ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಕರೆಕ್ಟಾಗಿ ಹೇಳಿದ್ರೆ ಸತ್ಯ ಅಂತೀನಿ, ಕರೆಕ್ಟಾಗಿ ಹೇಳಿದ್ರೆ ನಡೆಯೋಣ ಆಯ್ತು ಮಾತಾಡ್ತೀನಿ ಅಂತೀನಿ. ಹೃದಯಪೂರ್ವಕವಾಗಿ ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕನಾಗಿ, ನೆಲಮಂಗಲ ತಾಲೂಕಿನ ಒಬ್ಬ ಸೇವಕನಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಬಂದಿರತಕ್ಕಂಥ ತಮಗೆ ನಾನು ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ಆದರದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ, ತಾಲೂಕು ಕಚೇರಿ ಪ್ರಜಾಸೌಧ ನಿರ್ಮಾಣ ಏನೋ ಅನುಮೋದನೆ ಹಂತದಲ್ಲಿ ಇರ್ತಕ್ಕಂಥದ್ದನ್ನ ಸಹಿಸ್ತಾ ಇರ್ಬೋದು. ಮುಂದಿನ ಕೆಲವೇ ತಿಂಗಳುಗಳಲ್ಲಿ UGD ಅನುಮೋದನೆ ಆಗತಕ್ಕಂಥದ್ದನ್ನ ಸಹಿಸ್ತಾ ಇರ್ತಕ್ಕಂಥದ್ದು, ಹಲವಾರು ಗ್ರಾಮಗಳಲ್ಲಿ ಅಭಿವೃದ್ಧಿಯನ್ನ ಸಹಿಸ್ತಾ ಇರ್ತಕ್ಕಂಥವ್ರು. ವೃಷಭಾವತಿನ ನಾವು ಅದೇನೋ ಕೊಚ್ಚೆ ಅದು ಇದು ಅಂತಾರೆ. ನೀರು ಬರ್ತದೆ, ಒಳ್ಳೆ ನೀರು ಬಂದೇ ಬರ್ತದೆ. ಒಳ್ಳೆ ನೀರು ಬರಲಿಲ್ಲ ಅಂದ್ರೆ ನಾವು ನೀವೆಲ್ಲರೂ ಸೇರಿ ಮೊದಲನೇ ಕೆರೆಗೆ ಯಾವತ್ತು ನೀರು ಬರ್ತದೆ, ಅದು ಬೋರ್ವೆಲ್ ಅಲ್ಲಿ ಬರ್ತಕ್ಕಂಥ ಅಷ್ಟೇ ಸ್ವಚ್ಛವಾಗಿರ್ತಕ್ಕಂಥ ನೀರು ಬಂದ್ರೆ ಈ ತಾಲೂಕಿಗೆ ಅದನ್ನ ಸ್ವಾಗತ ಮಾಡೋಣ. ಸ್ವಚ್ಛತವಾಗಿರ್ತಕ್ಕಂಥ ನೀರು ಬರದೇ ಇದ್ರೆ ನಾವು ನೀವೆಲ್ಲರೂ ಸೇರಿ ಕಳ್ಸೋ ಕೆಲಸ. ಅವ್ರೇನು ವಿರೋಧ ಪಕ್ಷದವ್ರು, ನನಗೇನು ಹೇಳ್ಬೇಕಾಗಿಲ್ಲ. ಇನ್ನೂ ಜಾಸ್ತಿ ಬೇಕು ಡ್ರಿಂಕಿಂಗ್ ವಾಟರ್ ಪರ್ಪಸ್ ಮತ್ತೆ ಅಂಡರ್ಗ್ರೌಂಡ್ ವಾಟರ್ ರೀಚಾರ್ಜ್ ಎರಡಕ್ಕೂ ಬಿಜೆಪಿ ಜೆಡಿಎಸ್ ಅವರಿಂದ ಕಲಿಬೇಕಾಗಿದ್ದು ಈ ಶ್ರೀನಿವಾಸು, DK Shivakumar ಅವರು, ಸಿದ್ದರಾಮಯ್ಯನವರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಏನೂ ಇಲ್ಲ.
ನಿನ್ನೆ ಸುಮಾರು ಒಂದು ಮೂರ್ನಾಲ್ಕು ಜನ JDS ಕಾರ್ಯಕರ್ತರು, ಮುಖಂಡರುಗಳು ಕಾಂಗ್ರೆಸ್ಗೆ ಹೋಗಿರೋದಕ್ಕೆ ಕಾಂಗ್ರೆಸ್ ಶಾಸಕರು ಪಾಪ ಭಾಳ ಹುಮ್ಮಸ್ಸಿಂದ ಭಾಷಣ ಮಾಡ್ತಕ್ಕಂಥ ನಾನು ಕೂಡ ನೋಡಿದ್ದೀನಿ. ಭಾಳ ರೋಷ ರೋಷ ಮಾತಾಡ್ತಾ ಇದ್ರು. ನಾನು ಆ ಕೆಲಸ ಮಾಡ್ತೇನೆ, ಈ ಕೆಲಸ ಮಾಡ್ತೇನೆ, ನನ್ನ ಕೆಲಸ ಕಾರ್ಯಗಳು ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾವ್ರೆ ಜನಗಳನ್ನ ನಾನು ಕರಿತಾ ಇದ್ದೀನಿ ಅಂತೇಳಿ. ಅಧಿಕಾರ ಇರೋ ಕಡೆ ಜನ ಹೋಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಈಗ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಐತೆ, ಕಾಂಗ್ರೆಸ್ ಶಾಸಕರವ್ರೆ, ಅಂಥ ಜಾಗಕ್ಕೆ ಹೋಗ್ತಕ್ಕಂಥದ್ದು ಏನು ದೊಡ್ಡ ವಿಚಾರ ಅಲ್ಲ ಅದು. ಅದೇ ಕಾಂಗ್ರೆಸ್ನ ಬಿಟ್ಟು BJPಗೆ JDS ಬರ್ತಾರೆ, ಅದು ಭಾಳ ಇಂಪಾರ್ಟೆಂಟ್ ವಿಚಾರ. ಅಧಿಕಾರ ಇಲ್ಲದ ಕಡೆ ಬರ್ತಾರೆ, ಅದು ಭಾಳ ಇಂಪಾರ್ಟೆಂಟ್ ವಿಚಾರ. ಈಗ ಅಧಿಕಾರ ಇರೋ ಕಡೆ ಎಲ್ಲ ಹೋಗ್ತಾರೆ. ಅವ್ರ ಕೆಲಸ ಸಣ್ಣ ಪುಟ್ಟದಕ್ಕೆಲ್ಲ ಅಡ್ಡ ಮಾಡಿದ್ರೆ, ಸಣ್ಣ ಪುಟ್ಟದಕ್ಕೆಲ್ಲ ಕೇಸ್ ಹಾಕ್ಸ್ತೀನಿ, ಸಣ್ಣ ಪುಟ್ಟದಕ್ಕೆಲ್ಲ ತೊಂದರೆ ಕೊಡ್ತೀನಿ ಅಂದ್ರೆ ಪಾಪ ಆ ಸಾಮಾನ್ಯ ಜನಗಳು ಎದುರ್ಸೋಕ್ಕಾಗಲ್ಲ. ಆ ಕಡೆ ಹೋಗೋಂಥ ಪರಿಸ್ಥಿತಿ ಹೋಗವ್ರೆ. ನಮ್ದೇನು ಅಭ್ಯಂತರ ಇಲ್ಲ. ಅವ್ರು ಇನ್ನೂ ಬೇಕಾದ್ರೆ ಇನ್ನೂ ವರ್ಷ ಜನ ಕರ್ಕೊಳ್ಳಿ. ನಾನು ಒಂದು ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತೀನಿ. ಈ ಲೋಕಸಭಾ ಚುನಾವಣೆ ಆದಾಗಿಂದ ಇಲ್ಲಿವರೆಗೂ ಕೂಡ ಇದನ್ನು ಹೇಳ್ತಾ ಇದ್ರಲ್ಲ, ನನಗೆ 15ಕ್ಕೊಂದ್ಸತಿ, ತಿಂಗ್ಳಿಗೊಂದ್ಸತಿ ನಾನು ಕ್ಷೇತ್ರದಲ್ಲಿ ಮಾಹಿತಿ ತಗೊಂತಾ ಇದ್ದೀನಿ, ಕ್ಷೇತ್ರದಲ್ಲಿ ಏನೇ ನಡೀತಿದೆ ಅಂತಕ್ಕಂಥದ್ದು ಇಂಟೆಲಿಜೆಂಟ್ ರಿಪೋರ್ಟ್ ತಗೊಂತಾ ಇದ್ದೀನಿ ಅಂತ ಹೇಳ್ತಾರಲ್ಲ ಶಾಸಕರು, ನಾನು ಒಂದು ಕೇಳಲಿಕ್ಕೆ ಬಯಸ್ತೀನಿ. ಲೋಕಸಭಾ ಚುನಾವಣೆ ಆದಾಗಿಂದ ಇಲ್ಲಿವರೆಗೂ ಕೂಡ ಲೋಕಸಭಾ ಚುನಾವಣೆ ಏನಾಯಿತು? 35,000 ಲೀಡನ್ನ BJP ಕೊಡ್ತು. ಇಲ್ಲಿ ಕ್ಷೇತ್ರ ಜನ 35,000 ಜನ ಲೀಡ್ ಕೊಟ್ಟರು. ಅದು ಒಂದು ಕಡೆ ಇರಲಿ. ಅದೇನೋ ನರೇಂದ್ರ ಮೋದಿ ಅವ್ರು ನೋಡಾಕ್ತಾರೆ, ಲೋಕಸಭಾ ಚುನಾವಣೆ ಅಂತ ಬಂದಾಗ ದೇಶ ಚುನಾವಣೆ ಅಂತ ಹೇಳ್ತಾರೆ. ಇರಲಿ, ಆಯಿತು, ಅದ್ರಾಗೂ ಕೂಡ ಒಂದು ಕಡೆ ಇರಲಿ. ಅದಾದಮೇಲೆ ಸಹಕಾರ ಸಂಘಗಳು ಚುನಾವಣೆಗಳು ನಡೀತು. 19 ಸೊಸೈಟಿಲಿ 13 ಸೊಸೈಟಿ ಗೆದ್ದಿರ್ತಕ್ಕಂಥದ್ದು NDA. ಅದಾದಮೇಲೆ ಹಾಲಿನ ಡೈರಿ ಚುನಾವಣೆ ಬಂತು, ಗೆದ್ದಿರ್ತಕ್ಕಂಥದ್ದು NDA. PLD bank ಬಂತು, PLD ಬ್ಯಾಂಕಲ್ಲಿ ಗೆದ್ದಿರ್ತಕ್ಕಂಥದ್ದು NDA ಕಾರ್ಯಕರ್ತರು. ಹಾಗಾದ್ರೆ ಜನಗಳ ಒಡನಾಡಿ ಯಾರ ಪರ ಐತೆ? ಒಂದು ಚುನಾವಣೆ ಆದರೆ ಹೋಗ್ಲಿ ಬಿಡಿ ಅಂತ ಹೇಳ್ಬೋದಾಯ್ತು. ಪ್ರತಿಯೊಂದು ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ನ ಜನ ತಿರಸ್ಕರ್ತಾ ಬರ್ಬೇಕಾದ್ರೆ ಎಲ್ಲಿ ಶಾಸಕರಿಗೆ ಜನ ಬೆಂಬಲ ಕೊಡ್ತಾವ್ರೆ ಅಂತ ನನ್ಗೆ ಗೊತ್ತಾಗ್ಬೇಕದು. PLD ಬ್ಯಾಂಕಲ್ಲೂ ಕೂಡ 14 ಸೀಟಲ್ಲಿ 11 ಸೀಟ್ ನಾವು ಗೆದ್ದಿದ್ದು. ನಮ್ಮವ್ರನ್ನ ಗೆದ್ದಿರೋನ್ನ ಆಪರೇಷನ್ ಮಾಡೋದೇನು ದೊಡ್ಡ ವಿಚಾರ ಅಲ್ಲ ಅದು. ನಮ್ಮನೇಲಿ ಕರ್ಕೊಂಡೋಗಿ ಅಧ್ಯಕ್ಷ ಮಾಡೋ ನಮ್ದು ಏನು ಅಭ್ಯಂತರ ಇಲ್ಲ, ಮಾಡಲಿ.
16 19 ಸೊಸೈಟಿಲೂ ಕೂಡ 11 13 ಸೊಸೈಟಿ ಗೆದ್ದಿರೋ ಸಹಕಾರ ಸಂಘದಲ್ಲಿ NDA ಅಭ್ಯರ್ಥಿಗಳು ಗೆದ್ದಿರ್ತಕ್ಕಂಥ. ಮೊನ್ನೆ ಆಮೇಲೆ ಇನ್ನೊಂದು ಹೇಳ್ತಾ ಇದ್ರು, ಏನು ಆಲ್ ಇಂಡಿಯಾ ಗೆದ್ದಿರೋ ಪಾರ್ಲಿಮೆಂಟ್ ಗೆದ್ದಂಗೆ ಆಡ್ತೀರಾ ಅಂತೇಳಿ. ನಾವು ಅಲ್ಪ ಜನ, ಅಲ್ಪ ತೃಪ್ತು, ನಾವು ಅದ್ರಾಗೆ ಖುಷಿ ಪಡ್ತಕ್ಕಂಥ ಜನ. ಜನ ನಮ್ಮನ್ನ ಯಾಕೆ ಸಹಕಾರ ಸಂಘದ ಜನ ಅಧ್ಯಕ್ಷಗಳು ರೈತರುಗಳು, ಆ ರೈತ ಬಾಂಧವರು ನಮ್ಮ ಕೈ ಹಿಡಿದವ್ರು ಅಂದಾಗ ಭಾಳ ಖುಷಿ ಆಯಿತು, ಸಂತೋಷನೂ ಕೂಡ ಪಟ್ಟಿದ್ದೀವಿ. ಅದಕ್ಕೆ ಪಾಪ ಉಡಾಪೆ ಉತ್ತರನ ನಮ್ಮ ಶಾಸಕರು ಕೊಡ್ತಾರೆ, ಜನ ಎಲ್ಲರೂ ಕೂಡ ನೋಡ್ತಾವ್ರೆ. ನಮ್ಮ ವೃಷಭಾವತಿ ನೀನು ವಿಚಾರ ಹೇಳ್ತಾ ಅದೆಲ್ಲ ಒಂದು ಕಡೆ ಪಾರ್ಟಿದಿರಲಿ, ಏನೋ ಸೇರಿಸ್ಕೊಂಡವ್ರೆ. ಅದಕ್ಕೆ ನಿನ್ನೆ ಜೋರ ದೊಡ್ಡ ದೊಡ್ಡದಾಗಿ ಮಾತಾಡ್ತಾ ಇದ್ರು. ಅವ್ರೇನೋ ನಮ್ಗೇನೋ ಜ್ಞಾನಿಗಳು ಅವರೇ, ತಿಳಿದಿರೋರು ಅವರೇ, ಅವ್ರ ಕೈಲೂ ಕೂಡ ಸ್ಟೇಟ್ಮೆಂಟ್ ಕೊಡಿಸ್ಬಲ್ಲೆ ಹಾಗೆ ಹೇಗೆ ಅಂತ ಹೇಳ್ತಾ ಇದ್ರು. ನನಗೆ ಅವ್ರು ಏನು ಮಾಡಿದ್ರು ಕೂಡ ಬೇಜಾರಿಲ್ಲ. ಅವ್ರು ಹೇಳ್ತಾ ಇದ್ರಲ್ಲ, ಕೋಲಾರ ಜನ ಏನೋ ಮಾಡಿದ್ರು, ಕೋಲಾರ ಜನತೆ ಏನು ಮಾಡಿದ್ರು, ಚಿಕ್ಕಬಳ್ಳಾಪುರ ಜನತೆ ಏನು ಮಾಡಿದ್ರು, ದೊಡ್ಡಬಳ್ಳಾಪುರದ ಏನು ಮಾಡಿದ್ರು ಅಂತೇಳಿ ನಾನು ಕೇಳಲಿಕ್ಕೆ ಬಯಸ್ತೀನಿ. ಈ ನೀರು ಬೇಕು ಅಂತ ಹೋರಾಟ ಮಾಡಿ ತಗೊಂಡು ಮೊದಲನೇ ವ್ಯಕ್ತಿ ರಮೇಶ್ ಕುಮಾರ್ ಅವರು ಗೆದ್ದವರ ಜನ ತಿರಸ್ಕರಿಸಿದ್ರು. ವೃಷಭಾವತಿ ನೀರು ತಗೊಂಡೋಗಿದ್ದೆ ಅವರು ತೊಂದರೆ ಆಗಿದ್ದು. ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಲೋಕಸಭಾ ಸದಸ್ಯ ಅವರಲ್ಲಿ ಇವತ್ತೇನು ಸುಧಾಕರ್ ಅವರೇ ಶಾಸಕರಿದ್ದರು. ವೃಷಭಾವತಿ ನೀರು ಬೇಕು ಅಂತ ಹೋರಾಟ ಮಾಡಿದ್ರು, ಅವರು ತಿರಸ್ಕಾರ ಮಾಡಿದ್ರು. ದೊಡ್ಡಬಳ್ಳಾಪುರದಲ್ಲಿ ಏನಾಯಿತು, ವೆಂಕಟರಾಮಯ್ಯಂದ ಏನಾಯಿತು, ಕೋಲಾರದ ರಮೇಶ್ ಕುಮಾರ್ದ ಏನಾಯಿತು, ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ದ ಏನಾಯಿತು? ಇವೆಲ್ಲ ಜನ ಯಾಕೆ ತಿರಸ್ಕರಿಸ್ತಾ ಬಂದವ್ರೆ ಅಂದರೆ, ವೃಷಭಾವತಿ ಈ ಕೊಳಚೆ ನೀರನ್ನ ತಮ್ಮಂದು ಯಾವಾಗ ಬಿಡಬೇಕು, ಜನಗಳನ್ನ ಅಧ್ವಾನ ಮಾಡಬೇಕು ಅಂತ ಯಾವ ಕಾರ್ಯಕ್ರಮ ಮಾಡಿದ್ರು ಅವ್ರಿಗಲ್ಲೇ ಏನಾಗ್ಬೇಕು ಆಗ್ತಾ ಬಂತು. ಈಗ ಸುಧಾಕರ್ ನಮ್ಮವರು ತಾನೇ ಹೇಳಲಿಕ್ಕೆ ಹೋಗಲ್ಲ, ಅರ್ಥ ಆಯ್ತಲ್ಲ. ಈ ಮೂವಾರು ಧೋರಣೆ ಅವ್ರು ಹೇಳ್ತಾ ಇದ್ರು, ಚಿಕ್ಕಬಳ್ಳಾಪುರ ಏನಾಗೋಯ್ತು, ಕೋಲಾರ ಏನಾಗ್ಬಿಡ್ತು ಅಂತೇಳಿ. ಚಿಕ್ಕಬಳ್ಳಾಪುರ ಏನಾಯ್ತು, ಸುಧಾಕರ್ ಸೋಲ್ಸವ್ರೆ. ಕೋಲಾರದಾಗ ಏನಾಯ್ತು, ರಮೇಶ್ ಕುಮಾರ್ ಸೋಲ್ಸವ್ರೆ. ವೃಷಭಾವತಿ ನೀರು ತಂದವ್ರೆಲ್ಲ ಸೋಲ್ಸೋರು ಜನ. ನಿಮಗೂ ಮುಂದಿನ ದಿನಗಳಲ್ಲಿ ಅದೇನು ದೂರ ಇಲ್ಲ, ಹತ್ರದಲ್ಲೇ ಜನ ಉತ್ತರ ಕೊಡ್ಸೋಂಥ ಕೆಲಸ ಖಂಡಿತ ಆಗ್ತದೆ. ನೀವು ಸದಾ ಪ್ರಯತ್ನ ತಂದುಬಿಟ್ಮೇಲೆ ವಿರೋಧ ಮಾಡ್ಬಿಡ್ತೀವಿ, BJP ಸಹಕಾರ ಬೇಕು ಅಂತೇಳಿ. ಇದು ಪ್ರಜಾಪ್ರಭುತ್ವದ ನ್ಯಾಯವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ನಾವು. ಅವ್ರನ್ನೇನು ಹೇಳಿ ಕೇಳಿ ಮಾಡೋದು, ಶಾಸಕರಾದ ತಕ್ಷಣ ಈ ಕ್ಷೇತ್ರದ ದಂಡಾಧಿಕಾರಿಗಳಾಗಲಿ ನ್ಯಾಯಾಧೀಶರಲ್ಲ ಶಾಸಕರು, ಅರ್ಥಾಯ್ತಲ್ಲ. ಅವ್ರು ಹೇಳಿದ್ರೆ ನಾವು ಕೇಳಬೇಕಾಗಿಲ್ಲ, ಅವ್ರೇನೋ ಗೌರವ ಕೊಟ್ಟರೆ ನಾವು ಕೂಡ ಗೌರವ ಕೊಡ್ತೀವಿ. ಈ ಒಂದು ವಿಚಾರವಾಗಿ ನಮ್ಮ ಜೊತೆ ಸೇರ್ಕೊಂಡು ಹೋರಾಟ ಮಾಡೋ ನಾವು ಕೂಡ ಹೋಗ್ತೀವಿ.